ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ ನರಸೀಪುರ ಪುರಸಭೆ ವ್ಯಾಪ್ತಿಯ ಗೋಪಾಲಪುರ ಗ್ರಾಮದಲ್ಲಿ ಮಾದಿಗ ಸಮುದಾಯದವರಿಗೆ ಮೀಸಲಿರಿಸಲಾಗಿದ್ದ ನಿವೇಶನದ ಜಾಗವನ್ನು ಭೂಸ್ವಾಧೀನ ಪಡಿಸಿಕೊಳ್ಳಲಾಗಿದೆ ಎಂಬ ಗಾಳಿ ಸುದ್ದಿಯಿಂದ ಆತಂಕಕ್ಕೊಳಗಾದ ಗೋಪಾಲಪುರ ಗ್ರಾಮದ ಮಾದಿಗ ಸಮಾಜದ ನಿವಾಸಿಗಳು ಸರ್ವೆ ನಂಬರ್ 7ರಲ್ಲಿ ಗುಡಿಸಲನ್ನು ನಿರ್ಮಿಸುವ ಮೂಲಕ ತಮ್ಮ ಜಾಗವನ್ನು ಮೀಸಲಿರಿಸಿಕೊಂಡು ರಾತ್ರಿಯೆಲ್ಲ ಕಾವಲು ಕಾಯುತ್ತಿರುವ ಘಟನೆ ನಡೆದಿದೆ.
ನನಗೆ ತಿಳಿದ ಮಟ್ಟಿಗೆಯಿಂದನೂ ಸರಿಸುಮಾರು 50ರಿಂದ 60 ವರ್ಷದ ಹಿಂದಿನಿಂದನೂ ನಮ್ಮದೇ ಗ್ರಾಮದ ದಲಿತ ಸಮುದಾಯಕ್ಕೆ ಸೇರಿದ ಮಾದಿಗ ಜನಗಳು ಬಳಸ್ತಿದ್ದಂಥ ಜಾಗ. ಈ ಜಾಗನ ಇತ್ತೀಚೆಗೆ ಒಂದು ಪ್ರೊಪಗಂಡ ಕ್ರಿಯೇಟ್ ಮಾಡ್ತಾರೆ. ಏನಂತ, ಈ ಜಾಗ ಅಕ್ವೈರ್ ಆಗಿದೆ, ಮುನ್ಸಿಪಲ್ ಅಕ್ವೈರ್ ಆಗಿದೆ, ಮತ್ತೊಂದಾಗಿದೆ, ಮಗದೊಂದಾಗಿದೆ ಅಂತೇಳಿ. ಸರಿಸುಮಾರು 46 ವರ್ಷಗಳಿಂದ ಇಲ್ಲಿ ಬದುಕೋದಕ್ಕೆ ಮೂಲಭೂತ ಸೌಕರ್ಯಗಳಿಲ್ಲದೆ ಜನ ಪಶು ಪ್ರಾಣಿಗಳಿಗಿಂತನೂ ಕೀಳಾಗಿ ಕಿಷ್ಕಿಂದೆ ಅಂತ ಜಾಗದಲ್ಲಿ ಬದುಕ್ತಿದ್ರು ಅಂತ ಗೊತ್ತಿದ್ರು ಕೂಡ ಯಾವುದೇ ರೀತಿಯ ಈ ರೀತಿಯ ಸೌಲಭ್ಯಗಳನ್ನು ಕೊಡ್ದೇನೆ ಈ ಜನಗಳ ಕಣ್ಣಿಗೆ ಮಣ್ಣು ಎರಚೋ ಕೆಲಸಗಳನ್ನು ಮಾಡ್ತಿದ್ರು. ಈ ಸಂಬಂಧ ದಾಖಲಾತಿಗಳನ್ನು ನಾವು ಪರಿಶೀಲನೆ ಮಾಡಬೇಕು, ನಾವು ಅದನ್ನು ಹುಡುಕಬೇಕು ಅಂತ ಹೋದಾಗ ಮಾನ್ಯ ಅಶ್ವಿನ್ ಕುಮಾರ್ ಅವರು ಏನು MLA ಆಗಿದ್ದರು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ, ಅವರು 351Dನಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ಸರ್ವೆ ನಂಬರ್ 7 ಇದೆಯಲ್ಲ, ಇದ್ರ ಸ್ಟೇಟಸ್ ಏನು? ಸರಿಸುಮಾರು 42 ಇಯರ್ಸಿಂದ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನಾದ್ರು ಒಂದು ಯೋಜನೆಗಳಾಗಬೇಕು ಹಾಗೆ ಹೀಗೆ ಅಂತ ಹೇಳಿದಾಗ, ಆಗ ಮಾನ್ಯ ಶ್ರೀ ಆರ್ ಅಶೋಕ್ರವರು ಕಂದಾಯ ಸಚಿವರಾಗಿರ್ತಾರೆ. ಆಗ ಅವರು ಹೇಳ್ತಾರೆ ಏನಂತ, RD 331 AQM 1985 ದಿನಾಂಕ 6/3/1985ರ ಅಧಿಸೂಚನೆಯು ಟಿ ನರಸೀಪುರ ತಾಲೂಕು ಭೈರಪುರ ಗ್ರಾಮದ ಸರ್ವೆ ನಂಬರ್ 55/1B, 57/1, 57/2, 57/3ರಲ್ಲಿನ 5 ಎಕರೆ 29 ಗುಂಟೆ ಜಮೀನು ಆಸ್ಪತ್ರೆ ಕಟ್ಟಡದ ಉದ್ದೇಶಕ್ಕಾಗಿ ಭೂ ಸ್ವಾಧೀನಪಡಿಸಿಕೊಂಡ ಅಧಿಸೂಚನೆಯಾಗಿರುತ್ತದೆ. ಇದನ್ನು ಹೊರತುಪಡಿಸಿ ಯಾವುದೇ ಸಾರ್ವಜನಿಕ ಉದ್ದೇಶಕ್ಕಾಗಿ ಟಿ ನರಸೀಪುರ ಗ್ರಾಮದ ಸರ್ವೆ ನಂಬರ್ 7ರಲ್ಲಿನ ಜಮೀನು ಭೂ ಸ್ವಾಧೀನವಾಗಿರುವುದಿಲ್ಲ. We are talking about, ನಾವು ಮಾಡ್ತಿರೋ ಸರ್ವೆ ನಂಬರ್ 7, ನಾವು ಏನು ಕೂತಿದ್ದೀವಿ ಈ ಜಾಗ, ಈ ಜಾಗದ ಬಗ್ಗೆ ಯಾವುದೇ ರೀತಿಯ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ಆಗಿಲ್ಲ ಅನ್ನೋದನ್ನು ಆ ಕಾಲಕ್ಕೆ ಮಾನ್ಯ ಕಂದಾಯ ಸಚಿವರಾದಂಥ ಆರ್ ಅಶೋಕ್ ಅವರು ಕೊಡ್ತಾರೆ. ಇದಾದಮೇಲೆ ಇದನ್ನು ಅವರು ವಿಧಾನಸೌಧದಲ್ಲಿ ಅವತ್ತಿಗಿದ್ದಂಥ ನಮ್ಮ MLA ಅವರಿಗೆ ಈ ಉತ್ತರ ಕೊಡೋದಕ್ಕಿಂತ ಮುಂಚೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳಿಂದ, ಯಾರಿಂದ, AC ಅವರಿಂದ, DC ಅವರಿಂದ, ತಹಶೀಲ್ದಾರ್ ಅವರಿಂದ ಎಲ್ಲರಿಂದಲೂ ಕೂಡ ಮಾಹಿತಿಗಳು ಕಲೆಕ್ಟ್ ಮಾಡ್ಕೊತಾರೆ. ಆ ಮಾಹಿತಿಗಳು ಕಲೆಕ್ಟ್ ಮಾಡ್ಕೊಂಡಿರೋ ಪ್ರಕಾರ ಕೂಡ 27/12/2022ಕ್ಕೆ AC ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ರಿಪ್ಲೈ ಕೊಡ್ತಾರೆ. ಆ ರಿಪ್ಲೈಲಿ ಹೇಳ್ತಾರೆ, ಟಿ ನರಸೀಪುರ ಸೇಮ್ ಇದನ್ನೇ ಹೇಳ್ತಾರೆ ಅವರು. ಏನಂತ, RD 331 AQM 85 6/3/1985ರ ಅಧಿಸೂಚನೆಯು ಟಿ ನರಸೀಪುರ ತಾಲೂಕು ಭೈರಪುರ ಗ್ರಾಮದ ಸರ್ವೆ ನಂಬರ್ 55/1B, 57/1, 57/2, 57/3ರಲ್ಲಿ 5 ಎಕರೆ 29 ಗುಂಟೆ ಜಮೀನು ಆಸ್ಪತ್ರೆ ಕಟ್ಟಡದ ಉದ್ದೇಶಕ್ಕಾಗಿ ಭೂ ಸ್ವಾಧೀನ ಪಡಿಸಿಕೊಂಡರು ಅಧಿಸೂಚನೆಯಾಗಿರುತ್ತದೆ. ಇದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಾರ್ವಜನಿಕ ಉದ್ದೇಶಕ್ಕೆ ಪ್ರಸ್ತಾವಿತ ಟಿ ನರಸೀಪುರ ಗ್ರಾಮದ ಸರ್ವೆ ನಂಬರ್ 7ರಲ್ಲಿನ ಭೂ ಸ್ವಾಧೀನವಾಗಿರುವ ಬಗ್ಗೆ ಹಾಗೂ ಭೂ ಮಾಲೀಕರಿಗೆ ಪರಿಹಾರ ಪಾವತಿಸಿರುವ ಬಗ್ಗೆ ಯಾವುದೇ ದಾಖಲೆ ಹಾಗೂ ಮಾಹಿತಿಗಳು ಕಂಡು ಬಂದಿರುವುದಿಲ್ಲ. ಇದನ್ನ AC ಅವರು DC ಅವರು ಹೇಳ್ತಾರೆ ಸರ್, 27/12/2022ರಲ್ಲಿ. ಈ AC ಅವರಿಗೆ ನಮ್ಮ ಟಿ ನರಸೀಪುರ ತಹಶೀಲ್ದಾರರು ಒಂದು ಮಾಹಿತಿ ಕೊಟ್ಟಿದ್ದಾರೆ. ಎಸ್ ಕೊಡ್ತಾರೆ ಅವರು ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೆ. ತಹಶೀಲ್ದಾರ್ ಕಾರ್ಯಾಲಯ, ಟಿ ನರಸೀಪುರ ತಾಲೂಕು, ಟಿ ನರಸೀಪುರ. ಟಿ ನರಸೀಪುರ ಪುರಸಭೆಗೆ ಸೇರಿರುವ ಭೈರಪುರ ಗ್ರಾಮ ಪಂಚಾಯಿತಿಯ ಜಮೀನುಗಳ ಭೂಸ್ವಾಧೀನ ವಿವರ. ಅದರಲ್ಲಿ ಹೇಳ್ತಾರೆ ಅವರು, ಟಿ ನರಸೀಪುರ ಗ್ರಾಮದ ಸರ್ವೆ ನಂಬರ್ 7ರ 6 ಎಕರೆ 3 ಗುಂಟೆ ಜಮೀನು ಮೂಲತಃ ಹಿಡುವಳಿ ಜಮೀನಾಗಿದ್ದು ಮುನ್ಸಿಪಲ್ ಅಕ್ವೈರ್ ಸುಮಾರು 52 ವರ್ಷಗಳಿಂದ ಕಂದಾಯ ದಾಖಲೆಗಳಲ್ಲಿ ಮುಂದುವರಿಯಿತು. ಈ ಬಗ್ಗೆ ಪರಿಹಾರ ಪಾವತಿ ಬಗ್ಗೆ ಆಗಲಿ ಅಥವಾ ಭೂಸ್ವಾಧೀನ ಬಗ್ಗೆ ಆಗಲಿ ಈ ಕಚೇರಿಯಲ್ಲಿ ಯಾವುದೇ ದಾಖಲೆಗಳು ಲಭ್ಯವಿರುವುದಿಲ್ಲ. ಈಗ ನಮ್ಮ ಮೂಲಭೂತ ಪ್ರಶ್ನೆ, ಇವರು ಸ್ವಾಧೀನ ಆಯಿತು ಮತ್ತೊಂದಾಯಿತು ಅಂತ ಹೇಳಿದ್ರೆ ಅದಕ್ಕೊಬ್ಬರು ಮಾಲೀಕರು ಅಂತ ಇರಬೇಕು. ಆ ಮಾಲೀಕರಿಗೆ ಒಂದು ಪರಿಹಾರ ಅಂತ ಕೊಟ್ಟಿರಬೇಕು, ಇಲ್ಲ ಒಂದು 4161 ಅಂತ ನೋಟಿಸ್ ಮಾಡಿರಬೇಕು. ಯಾವುದೇ ಕಾನೂನು ಕ್ರಮ ಇಲ್ಲದೇ ಏಕಾಏಕಿ ಒಂದು ಕಂದಾಯ ದಾಖಲಾತಿಗಳಲ್ಲಿ ಬೇಜವಾಬ್ದಾರಿತನದಿಂದ ಯಾವ್ದು ಅಕ್ವೈರ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಹೇಳಿ ಕ್ರಿಯೇಟ್ ಮಾಡಿ ನಿಜವಾಗಿಯೂ ಜನಗಳಿಗೆ ತಲುಪಬೇಕಾದಂಥ ಏನು ಅವ್ರ ಹಕ್ಕಿದೆ ಮೂಲಭೂತವಾಗಿ ಸಂವಿಧಾನದ ಪ್ರಕಾರ ಜೀವಿಸೋ ಹಕ್ಕು, ಏನು ಡಿಗ್ನಿಫೈಡ್ ಲೈಫ್ನ ಲೀಡ್ ಮಾಡೋದಕ್ಕೆ, ಅದನ್ನು ವಂಚಿಸ್ತಾ ಇದ್ದಾರೆ. ನಮ್ಮ ಗ್ರಾಮದಲ್ಲಿರುವಂಥ ಏನು ಮನೆಗಳಿದೆ ಅಥವಾ ಏನು ಜನಸಂಖ್ಯೆಗಳಿದೆ, ಕುಟುಂಬಕ್ಕೆ ಸರಿಸಮಾನವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಯಾವುದೇ ರೀತಿಯ ಮನೆಗಳಾಗಲಿ ಮೂಲಭೂತ ಸೌಕರ್ಯಗಳಾಗಲಿ ಇಲ್ಲ. ಮುಂದುವರೆದು ಇನ್ನೊಂದು ದುರದೃಷ್ಟಕರ ಸಂಗತಿ ಏನಂತಂದರೆ, ಟಿ ನರಸೀಪುರ ವ್ಯಾಪ್ತಿಯಲ್ಲಿ ಡೆವಲಪ್ ಆಗಿರೋ ಎಲ್ಲ ಯಾವುದೇ ಸರ್ಕಾರಿ ಬಡಾವಣೆಗಳಾಗಿರಲಿ ಅಥವಾ ಲೇಔಟ್ಗಳಾಗಿರಲಿ, ಎಕ್ಸಾಂಪಲ್ ಬಂಗಾರಪ್ಪ ಬಡಾವಣೆನೋ ಇನ್ಯಾವುದೋ ಬಡಾವಣೆನೋ GSF ಕಾಲೋನಿನೋ ಮತ್ತೊಂದಾಗಲಿ, ಅಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ಮಾದಿಗ ಜನಾಂಗಕ್ಕೆ ಸೇರಿದಂಥ ಒಂದೇ ಒಂದು ಕುಟುಂಬಕ್ಕೆ ಒಂದೇ ಒಂದು ಮನೆಗಳು ದಕ್ಕಿಲ್ಲ ಸರ್. ನಮಗಿರೋದು ಆಧಾರ ಇದು ಒಂದೇ ಜಾಗ. ನಾವು ಹುಟ್ಟಿ ಬೆಳೆದ ಈಗ ರೈಟು ನನಗೆ 40 ವರ್ಷ, ನಾನು ಹುಟ್ಟಿ ಬೆಳೆದಾಗಿಂದ ನೋಡ್ತಾ ಇದ್ದೀನಿ. ನಾನು ಆಟ ಆಡ್ತಿದ್ದಂಥ ಜಾಗ, ನಾನು ಟಾಯ್ಲೆಟ್ ಇಲ್ದಿರೋ ಅಂಥ ಸಂದರ್ಭದಲ್ಲಿ ನಾವು ಟಾಯ್ಲೆಟ್ಗೆ ಅಂತ ಯೂಸ್ ಮಾಡ್ತಿದ್ದ ಜಾಗ, ನಮ್ಮ ಜನಗಳು ಇಂಥ ಪ್ರಾಣಿಗಳಿಗಿಂತ ಹೀನಾಯವಾಗಿ, ಝೂನಲ್ಲಿರೋ ಪ್ರಾಣಿಗಳಿಗಿಂತ ಹೀನಾಯವಾಗಿ ಬದುಕ್ತಾ ಇದ್ದಾರಲ್ಲ, ಇಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಈ ಜಾಗ ನಮ್ಮದು, ಈ ಜಾಗದಲ್ಲಿ ನಾವು ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇದು ಸಾಧ್ಯ ಆಯಿತು ಅಂತಂದ್ರೆ ಏನು ಜಿಲ್ಲಾಡಳಿತದವರು, ಜಿಲ್ಲಾಧಿಕಾರಿಗಳಾಗಲಿ ಅಥವಾ ನಮ್ಮ ನಂಬುಗೆಯ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ನಮ್ಗೆ ಅವ್ರ ಮೇಲೆ ತುಂಬ ಭರವಸೆ ಇದೆ. ಯತೀಂದ್ರ ಸಿದ್ದರಾಮಯ್ಯ ಅವ್ರ ಮೇಲೆ ತುಂಬ ಭರವಸೆ ಇದೆ. ಈಗ ಸಾಹೇಬ್ರ ಕಿವಿಗೆ ಬಿದ್ದಿದೆ, ವಿಷಯ ಬಿದ್ದಿದೆ ಅನ್ನೋದು ನಮ್ಮ ಕಿವಿಗಿದೆ. ದಯಮಾಡಿ ಅವರು ದೊಡ್ಡ ಮನಸ್ಸು ಮಾಡಿ ಈಗಲಾದ್ರೂ ನಮ್ಮ ಜನಕ್ಕೆ ಒಂದು ನ್ಯಾಯ ಸಿಗಲಿ.
ಅದಲ್ಲದೆ ಇನ್ನೊಂದು ಇದು ಹೇಳ್ಬಿಡ್ತೀನಿ ಸರ್, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಕೊಟ್ಟಿರೋದು ಡೀಟೇಲ್ಸು. ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಹೇಳ್ತಾರೆ, ಸದರಿ ಸರ್ವೆ ನಂಬರ್ 7ರ ಕಡತವನ್ನು ಪರಿಶೀಲಿಸಲಾಗಿ ಸದರಿ ಜಮೀನು ಮೂಲ ಯಾವುದು, ಖಾಸಗಿಯೇ ಅಥವಾ ಸರ್ಕಾರದ್ದೇ, ಖಾಸಗಿಯಾಗಿದ್ದಲ್ಲಿ ಭೂ ಮಾಲೀಕರಿಗೆ ಪರಿಹಾರ ನೀಡಲಾಗಿದೆಯೇ ಎಂಬ ಮಾಹಿತಿ ದಾಖಲೆಗಳು ಇಲ್ಲ. ಇಷ್ಟೇ ಅಲ್ಲದೆ ಪ್ರಮುಖವಾಗಿ ಭೂ ಸ್ವಾಧೀನವಾದ ಆದೇಶ, ಗೆಜೆಟ್ ಪ್ರಕಟಣೆ, ಗ್ರಾಮ ಪಂಚಾಯಿತಿಯಿಂದ ಪುರಸಭೆಗೆ ಈ ಸಂಬಂಧ ದಾಖಲಾತಿಗಳ ಹಸ್ತಾಂತರ ಅಥವಾ ಸ್ವೀಕೃತಿ ಇತ್ಯಾದಿ ಯಾವುದೇ ದಾಖಲೆಗಳು ಸಹ ಲಭ್ಯ ಇರುವುದಿಲ್ಲ. ಅಂದ್ರೆ ಇಲ್ಲೊಂದು ಅಕ್ವೈರ್ ಆಗಿದೆ ಅಂತ ಹೇಳ್ತಾರೆ, ಅಕ್ವೈರ್ ಪ್ರೋಸೆಸ್ ಇಲ್ಲ, ರೆಕಾರ್ಡ್ಸ್ ಇಲ್ಲ. ಸರ್ಕಾರದ ಮಟ್ಟದಲ್ಲಿ, ಅಧಿಕಾರಿಗಳ ಮಟ್ಟದಲ್ಲಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತೆ DC AC ಮಟ್ಟದಲ್ಲಿ ಅವ್ರಿಗೇನೆ ಇದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ ಅಂತ ಹೇಳಿದಾಗ, ಲೋಕಾರೂಢಿಯಾಗಿ ರೂಢಿಗತವಾಗಿ ಇಲ್ಲೆಲ್ಲ ಹಿರಿಯರಿದ್ದಾರೆ, ಅವರೆಲ್ಲರೂ ನೀವು ಎಲ್ಲೇ ಸಮೀಕ್ಷೆ ಮಾಡ್ಕೊಂಡು ಬಂದು ಯಾರನ್ನೇ ಕೇಳಿದ್ರು ಹೇಳ್ತಾರೆ ಈ ಜಾಗದಲ್ಲಿ ಯಾರು ಬದುಕ್ತಿದ್ರು ಏನಾಗ್ತಿದ್ರು ಅಂತ. ಈ ಜಾಗ ನಮ್ಮದು. ನಾವು ತಮ್ಮ ಮೂಲಕ ನಾವು ಕೇಳ್ಕೊಳ್ಳೋದು ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ದಯಮಾಡಿ ಈ ಸಂಬಂಧ, ಈ ಜಾಗದ ಸಂಬಂಧ ನಮ್ಮ ಜನಗಳಿಗೆ ಪ್ರಾಮಾಣಿಕವಾಗಿ ಒಂದು ನ್ಯಾಯ ಕೊಡಿಸಿ. ಮತ್ತು ಆ ಜನ ಈಗ ಇಲ್ಲಿ ಏನು ಬದುಕ್ತಾ ಇದ್ದಾರೆ, ಇಲ್ಲಿ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಗುಡಿಸ್ಲು ಗಿಡಿಸ್ಲು ಅಂತ ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೊಂದು ಕಾರ್ಯಕಲ್ಪನ, ಒಂದು ಕಾಯಕಲ್ಪನ ಹಾಕೊಟ್ಬಿಟ್ಟು ಒಂದು ಸರಾಸರಿ ಮನುಷ್ಯ, ಒಂದು ಸರಾಸರಿ ಕುಟುಂಬ ಒಂದಷ್ಟು ಮೂಲಭೂತ ಸೌಕರ್ಯಗಳಲ್ಲಿ ಕುಡಿಯೋ ನೀರಿಗೆ, ಎಲೆಕ್ಟ್ರಿಸಿಟಿಗೆ, ಸಾರ್ವಜನಿಕ ಟಾಯ್ಲೆಟ್ಗಳಿಗೆ ಕೊಟ್ಕೊಂಡು ಕನಿಷ್ಠ ಮೂಲಭೂತ ಸೌಕರ್ಯ ಕೊಟ್ಟು ಬದುಕಂಗೆ ಮಾಡಿ ಅಂತ ನಮ್ಮ ಪ್ರಾರ್ಥನೆ ಸರ್, ಅಷ್ಟೇ. ಜೈ ಭೀಮ್.
ಸರ್, ಈಗ ಅಕ್ವೇರ್ ಆಗಿದೆ ಅಂತ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ, ಯಾರು ಆ ಥರ ಕೊಡ್ತಾರೆ?
ಸರ್ ಇಲ್ಲ, ಅದನ್ನ ಲ್ಯಾಂಡ್ ರೆಕಾರ್ಡ್ಸ್ ಅಲ್ಲಿ ಹೇಳ್ತಾ ಇದ್ದಾರೆ. ಈಗ ಏನಾಗುತ್ತೆ, ಇಲ್ಲಿ ಏನಾಗುತ್ತೆ ಸರ್, ನಮಗೆ ಮೊನ್ನೆ ಯಾರೋ ಆಫೀಸರ್ಸ್ ಬಂದರು, ನಾವು ಕೇಳಿದ್ವಿ ಸರ್ ಈ ಥರ ಎಲ್ಲ ಇನ್ಫಾರ್ಮೇಷನ್ ಇದೆಯಲ್ಲ ಸರ್ ಅಂತ ಹೇಳಿ. ಅವರಿಗೆ ಸೌಜನ್ಯ ಕೇಳಿದ್ವಿ, ನಿಮ್ಗೆ ಯಾರು ಸರ್ ಕಂಪ್ಲೇಂಟ್ ರೈಸ್ ಮಾಡಿದವ್ರು ದಯವಿಟ್ಟು ಹೇಳಿ ಅಂತ. ಅದೆಲ್ಲ ಹೇಳೋಕ್ಕಾಗಲ್ರಿ ಅಂತ ಹೇಳ್ತಾರೆ. ನಾವಿಲ್ಲ, ನಾವು ಸಾಹೇಬ್ರಿಗೆ ಹೇಳ್ತೀವಿ ಬಿಡಿ ಸರ್ ಅಂತ ನಾವು ಹೇಳೋದು. ನಾವು ಮಾತಾಡಬೇಕಾ? ನಮ್ಮ MP ಅವರು ಇದ್ದಾರೆ, MLA ಸಾಹೇಬ್ರು ಇದ್ದಾರೆ, ಮುಖ್ಯಮಂತ್ರಿಗಳು ಸಾಹೇಬ್ರು ಇದ್ದಾರೆ. ಮೇಲಾಗಿ ನಮಗೆ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯಕ್ಕೆ ಕಟ್ಟುಬದ್ಧವಾಗಿರೋರು ಸರ್, ಅವರು ಬದ್ಧತೆಯಲ್ಲಿರೋರು, ಅವ್ರ ಬದ್ಧತೆನ ಸದಾಕಾಲ ಪ್ರದರ್ಶಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ನಮ್ಮ ಜನಗಳ ನೋವು ಸಂಕಟ ಗೊತ್ತಿದೆ ಅವರಿಗೆ. ನಾವು ತಮ್ಮ ಮೂಲಕ ನೇರವಾದ ಮನವಿ ಸಾಹೇಬ್ರಿಗೇನೆ. ಯಾರು ಸಾಹೇಬ್ರು ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಅವರು ಒಂದು ದಿವಸ ಬಂದು ನಮ್ಮನ್ನು ಅವ್ರು ಬಂದು ಓಟ್ ಹಾಕಿ ಅಂತ ಕೇಳದೆ ಹೋದ್ರೂ ನಮಗೆ ಅವ್ರ ಪರವಾಗಿ ರಾಘವೇಂದ್ರ ಇರ್ತಾರೆ, ಮಂಜೂರು ಇರ್ತಾರೆ, ಅವ್ರು ಹೇಳ್ತಾರೆ, ನಾವು ಅವ್ರಿಗೆ ಹಾಕ್ತಾ ಇದೀವಿ. ನಾವು ನಮ್ಮ ಬದ್ಧತೆ ಯಾವತ್ತಿರೋದ್ರು ಸಾಮಾಜಿಕ ನ್ಯಾಯದ ಪರವಾಗಿರುವಂಥವ್ರ ಪರವಾಗಿ ಮಾತ್ರ ನಮಗೆ. ಸೊ ಹಾಗಾಗಿ ದಯಮಾಡಿ ನಮ್ಮ ಈ ಅಹವಾಲನ್ನ, ನಮ್ಮ ಈ ಕೂಗನ್ನ ಅವ್ರ ಗಮನಕ್ಕೆ ತರಬೇಕು.
ತಮ್ಮ ಹೆಸರು ಸರ್?
ಪ್ರಕಾಶ್ ಅಂತ ಸರ್, ಅಡ್ವೊಕೇಟ್ ನಾನು.
ಇನ್ನು ಹಿಂದೆ ಈ ದಾಖಲಾತಿಗಳಲ್ಲಿ ಕೆಲವು ತಪ್ಪಾಗಿ ನಮೂದಾಗಿರ್ತಕ್ಕಂಥ, RTCನಲ್ಲಿ ತಪ್ಪಾಗಿ ನಮೂದಾಗಿರ್ತಕ್ಕಂಥ ಟಿ ನರಸೀಪುರ ಟೌನ್ ಪ್ರವಾಹ ಸಂತ್ರಸ್ತರ ವಿಸ್ತರಣಾ ಭೂ ಉದ್ದೇಶಕ್ಕಾಗಿ ಭೂ ಸ್ವಾಧೀನ ಅಂತ ಅಂದ್ಬಿಟ್ಟು ಏನು ಮೆನ್ಷನ್ ಆಗೈತೆ. ಇದನ್ನು ಯಾವುದೇ ದಾಖಲಾತಿಗಳಲ್ಲೂ ಸಹ ಯಾವುದು ಸೆಕ್ರೆಟರಿಯೇಟ್ ಮಟ್ಟದಲ್ಲೂ ಸಹ ಲಭ್ಯ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಇದು ಆಗಿಂದ ಮಾದಿಗ ಸಮುದಾಯದವರೇ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಇದ್ದು ಅವರೇ ಇದು ಈ ಜಾಗನ ಅಷ್ಟು ವರ್ಷದಿಂದ ಸ್ವಾಧೀನ ಅನುಭವದಲ್ಲಿ ಇರೋದ್ರಿಂದ ಇವರಿಗೆ ಶೀಘ್ರದಲ್ಲಿ ಇವರಿಗೆ ಈ ಹಕ್ಕುಪತ್ರ ವಿತರಣೆ ಮಾಡಿ ಇಲ್ಲಿ ಮೂಲಭೂತ ಸೌಕರ್ಯ ಕೊಟ್ಟು ಜನಗಳು, ಮಾದಿಗ ಸಮುದಾಯದ ಜನಗಳು ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.